ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಡಾಕ್ಟರ್ ವೆಂಕಟರಮಣ ಅಂತ. ನಾನು ಇಂಡೋ ಅಮೆರಿಕನ್ ಬಯೋಟೆಕ್ ಕಂಪನಿಯಿಂದ ಬಂದಿದ್ದೇನೆ. ಇವರು ಶ್ರೀರಾಮಗೌಡರು ಅಂತ ಹೇಳ್ಬಿಟ್ಟು ಮಾದರ್ಕಲ್ಲು ರೈತರು, ಪ್ರಗತಿಪರ ರೈತರು. ತಾವು ನೋಡ್ಬೋದು, ಇವರು ರೋಸು ನಿಮ್ಮದೇ ಅನಿಸುತ್ತಲ್ಲ?
ಹಾಂ, ರೋಜು ನಮ್ಮದು.
ನೋಡಿ, ಈ ಕಡೆ ರೋಸ್ ಇದೆ. ಇದು ಶುಂಠಿ. ಇದು ಇಲ್ಲಿ ಮುಕ್ಕಾಲು ಎಕರೆ ಇದೆ. ಈ ಭಾಗದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಶುಂಠಿ ಬೆಳೀತಾರೆ. ರೈತ ಬಾಂಧವರು ತಾವೆಲ್ಲ ಗಮನಿಸಿರ್ಬೋದು, ಬೇರೆ ಕಡೆ ಎಲ್ಲ ಶುಂಠಿ ನಾವು ಏರುಮಡಿಗಳಲ್ಲೇ ಮಾಡ್ತಾರೆ, ಎರಡಡಿ ಏರುಮಡಿಗಳು ಅಂತೇಳಿ. ನೋಡಿ, ಇಲ್ಲಿ ನೋಡ್ಬೋದು, ಇದು ಆ ಥರ ಇಲ್ಲ. ಇದು ಸಾಲಿಂದ ಸಾಲಿಗೆ ಎರಡೂವರೆ ಅಡಿ, ಆಮೇಲೆ ಗಡ್ಡೆಯಿಂದ ಗಡ್ಡೆ ಅಥವಾ ಗಿಡದಿಂದ ಗಿಡಕ್ಕೆ ಒಂದಡಿ ಉಣಿದ್ದಾರೆ. ಎಕರೆಗೆ ಇವರು ಒಂಬತ್ತು ಕ್ವಿಂಟಾಲು ಶುಂಠಿ ಗಡ್ಡೆ. ಗೌಡ್ರೆ, ಈಗ ನೋಡಿ, ಇದು ಸಾಲು ಪದ್ಧತಿ ಇದು. ಇದನ್ನು ನೀವು ಕೊಟ್ಟಿಗೆ ಗೊಬ್ಬರಗಳು ಮತ್ತು ನೋಡಿ, ಈಗ ನಾನು ಕೂಡ ಅಷ್ಟೇ. ಇದಕ್ಕೆ ಯಾಕೆ ನಾನು ಬಂದೆ ಈ ಕಂಪನಿಯಿಂದ ಅಂತಂದರೆ, ನಮ್ಮ ಕಂಪನಿದು ಮೈಕ್ರೋಮ್ಯಾಕ್ಸ್ ಅಂತ ಹೇಳ್ಬಿಟ್ಟು ಒಂದು ಬಯೋ ಫರ್ಟಿಲೈಸರು ಬಳಕೆ ಮಾಡಿದ್ದಾರೆ. ಸೊ ಇದನ್ನು ಯೂಸ್ ಮಾಡಿದ್ದೀರಿ, ರಸಗೊಬ್ಬರಗಳು ಬಳಕೆ ಮಾಡಿದ್ದೀರಿ, ಏನೇನು ಬೇಸಾಯ ಕ್ರಮಗಳನ್ನು ಮಾಡಿದ್ದೀರಿ ಅಂತ ಸಂಕ್ಷಿಪ್ತವಾಗಿ ಹೇಳಿ ರೈತರು.
ನಾವು ಇದರಲ್ಲಿ ಒಂದು ಆರು ಟನ್ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀವಿ.
ಹ್ಞೂ
ಆಮೇಲೆ ಒಂದು ಒಂದು ಇನ್ನೂರು ಕೆ ಜಿ ರಸಗೊಬ್ಬರ ಹಾಕಿದ್ದೀವಿ.
ಯಾವುದು ರಸಗೊಬ್ಬರ ಯಾವುದು?
ಪೊಟ್ಯಾಶ್ ಒಂದು ಐವತ್ತು ಕೆ ಜಿ ಹಾಕಿದ್ದೀವಿ. ಡಿ ಎ ಪಿ ಒಂದು ಐವತ್ತು K G, calcium magnesium sulphur ಇರೋದು ಒಂದು ಐವತ್ತು ನೂರು ಕೆ ಜಿ ಹಾಕಿದ್ದೀವಿ. ಅಷ್ಟೇ ಅಷ್ಟೇ ಬಿಟ್ಟರೆ ಏನು ಮೇಲಿನ ಗೊಬ್ಬರ ಏನೂ ಹಾಕಿಲ್ಲ. ಸರ್ ಅವ್ರು ಕೊಟ್ಟಿರೋ ಬಾಟ್ಲುಗಳು ಬಿಟ್ಕೊಂಡು ನಾವು ಶುಂಠಿ ಚೆನ್ನಾಗೇ ಬ ಇಳುವರಿ ಚೆನ್ನಾಗಿದೆ, ತೋಟನೂ ಚೆನ್ನಾಗಿದೆ, ಚೆನ್ನಾಗೂ ಬರ್ತಾ ಇದೆ.
ಮರಿಗಳು
ಮರಿಗಳು ದಂಡಾಗಿ ಮರಿಗಳು ಬರ್ತಾ ಇದೆ.
ಮರಿಗಳು ಚೆನ್ನಾಗಿದೆ.
ತೋರಿಸು, ಮರಿಗಳು ಚೆನ್ನಾಗಿ ಬರ್ತಾ ಇದೆ.
ಇದು ಯಾವ ತಿಂಗಳಲ್ಲಿ ಬಿತ್ತನೆ ಮಾಡಿದ್ರಿ ಅಂತ ಹೇಳಬೇಕು, ನಾಟಿ ಮಾಡಿದ್ದು.
ನಾವು ಏಪ್ರಿಲಲ್ಲಿ ನಾಟಿ ಮಾಡಿದ್ದು, ಏಪ್ರಿಲ್ ಲಾಸ್ಟ್ ಇದರಲ್ಲಿ ನಾಟಿ ಮಾಡಿದ್ದು.
ಏಪ್ರಿಲ್ ನಾಟಿ ಮಾಡಿ ಅಂದರೆ ಐದು ತಿಂಗಳಾಗಿದೆ.
ಹಾಂ, ಐದು ತಿಂಗಳಾಗಿದೆ. ಚೆನ್ನಾಗಿದೆ, ಶುಂಠಿ ಚೆನ್ನಾಗಿ ಬರ್ತಾ ಇದೆ. ಮರಿ ಹಾಂ
ಎರಡಡಿ ಬ ಎರಡಡಿ ಬಂದಿದೆ ಬೆಳವಣಿಗೆ. ಈಗ ಸದ್ಯಕ್ಕೆ ಒಂದು ಶಿಲೀಂಧ್ರ ರೋಗ ಕಾಣಿಸ್ಕೊಂಡಿದೆ.
ಹಾಂ
ಈಗಲಾದರೂ ಅಷ್ಟೇ, ನಾನು ಈ ಶಿಲೀಂಧ್ರ ರೋಗಕ್ಕೆ ನೀವು ಒಂದು ಟೆಬುಕೊನಜಾಲ್ ಮತ್ತು ಅಜಾಕ್ಸಿಸ್ಟ್ರಾಬಿನ್ನು ಸಿಂಪರಣೆ ಮಾಡಿ.
ಹ್ಞೂ
ಜೊತೆಗೆ ಮತ್ತೊಂದು ಸಲ ನೀವು ಈ ಒಂದು ಏನು ಈ ಮೈಕ್ರೋಮ್ಯಾಕ್ಸು ಅಥವಾ ಸೀವೀಡ್ ಅಂತ ಬರುತ್ತಲ್ಲ ಬಯೋ ಫರ್ಟಿಲೈಸರ್ಸು, ಕಂಜಾರ್ಜಿಯ ಕೂಡ ಬಿಡಿ.
ಹಾಂ
ಗೊಬ್ಬರ ಒಂದೇ ಸಲ ಹಾಕಿರೋದು.
ಹಾಂ, ಗೊಬ್ಬರ ಒಂದೇ ಸಲ ಹಾಕಿರೋದು. ಸಾಲು ಮಾಡಿ ಸಾಲು ತೆಗಿಯುವಾಗ ಒಂದೇ ಸತಿ ಗೊಬ್ಬರ ಹಾಕ್ಕೊಟ್ಟಿರೋದು ಅಷ್ಟೇ.
ಆವಾಗ ಏನೇನು ಹಾಕಿರೋದು ಆವಾಗ ಸಾಲ್ಮ?
ಆವಾಗ ಅದೇ ಒಂದು ಒಂದು ಮೂಟೆ ಡಿ ಎ ಪಿ ಹಾಕಿದ್ದೀವಿ, ಒಂದು ಐವತ್ತು K G D A P, potash ಒಂದು ಐವತ್ತು ಕೆ ಜಿ, ಕ್ಯಾಲ್ಶಿಯಮ್ಮು ಇದು ಕೆ ಎಮ್ ಎಸ್ಸು ಒಂದು ನೂರು ಕೆ ಜಿ ಕೊಟ್ಟಿದ್ದೇವೆ ಅಷ್ಟೇ. ಹಿಂಡಿಗಳು ಒಂದು ಇನ್ನೂರು ಕೆ ಜಿ ಹಿಂಡಿಗಳು ಕೊಟ್ಟಿದ್ದೀವಿ.
ಸಿಮ್ ಸಿಮ್ ಹಾಂ ಹಿಂಡಿಗಳು ಕೊಟ್ಟಿದ್ದೀರಿ.
ಬೇವಿನ ಕಾನ್ ಹಾಂ ಕಾನ್ಗಿಂಡಿ ಒಂದು ನೂರು ಕೆ ಜಿ, ಬೇವಿನ ಹಿಂಡಿ ಒಂದು ನೂರು ಕೆ ಜಿ ಕೊಟ್ಟಿದ್ದೀವಿ.
ಸಿಂಪರಣೆ ಎಷ್ಟು ಸಲ ಮಾಡಿದ್ರಿ ಇಲ್ಲಿ ತನಕ?
ಸಿಂಪಡಣೆ ಎರಡು ಸತಿ ಮಾಡಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ನಾವು ಇದಕ್ಕೇನು ಕೊಟ್ಟಿಲ್ಲ. ಮತ್ತು ನೀವು ಕೊಟ್ಟಿರೋ ಕ್ಯಾನ್ಗಳು ಬಿಟ್ಕೊಂಡಿದ್ದೀವಿ ಬಿಟ್ಕೊಂಡಿದ್ದೀವಿ ಅಷ್ಟೆ.
ಬಿಟ್ಕೊಂಡಿದೆ. ಅದೇ ಮೈಕ್ರೋಮ್ಯಾಕ್ಸು ಸಾಯಿಲ್ ಕೇರ್ ಅಂತ ಎಲ್ಲ ಬಿಟ್ಟಿದ್ದೀರಿ.
ಹಾಂ, ಸಾಯಿಲ್ ಕೇರ್ಗಳು ಎಲ್ಲ ಬಿಟ್ಕೊಂಡಿದ್ದೀವಿ.
ಸೊ ಸದ್ಯಕ್ಕೆ ನಾನು ಹೇಳೋದು ಅಷ್ಟೇ ರೈತ ಬಾಂಧವರಿಗೆ, ಈ ಭಾಗದಲ್ಲಿ ಹೊಸ ಬೆಳೆ ಇದು ಫಸ್ಟ್ ಟೈಮ್ ಮಾಡಿದ್ದಾರೆ, ಚೆನ್ನಾಗೇ ಇದೆ.
ಹಾಂ, ಫಸ್ಟ್ ಟೈಮ್ ಮಾಡಿದ್ದೀವಿ. ಹಾಂ
ಸೊ ಮುಂದೆ ಇನ್ನೂ ಕೂಡ ಇದು ಈಗ ಇನ್ನೊಂದು ಎರಡು ತಿಂಗಳು ನೀವು ಏನು ಹೆಚ್ಚಿಗೆ ಕಾಳಜಿ ವಹಿಸಬೇಕಾಗುತ್ತೆ. ಆಮೇಲೆ ಏನು ಬೇಕು, ಯಾಕೆಂದರೆ ಶುಂಠಿ ಬಂದು ಹತ್ತು ತಿಂಗಳ ಬೆಳೆ ಇದು. ಸೊ ಹತ್ತು ತಿಂಗಳ ಬೆಳೆ ಆಗಿರೋದ್ರಿಂದ ಈಗ ಆಲ್ರೆಡಿ ಅರ್ಧ ಆಗಿದೆ, ಇನ್ನೊಂದು ಅರ್ಧ ಇರುತ್ತೆ. ಅರ್ಧದಲ್ಲಿ ನೀವು ಆರು ತಿಂಗಳು ಆದಮೇಲೆ ಹೆಚ್ಚಿಗೆ ಏನು ಪೋಷಕಾಂಶಗಳನ್ನೇನು ಕೊಡೋ ಅವಶ್ಯಕತೆ ಇಲ್ಲ. ಸಿಂಪರಣೆ ಏನೋ ಈಗ ಚುಕ್ಕೆ ರೋಗನೋ ಅಥವಾ ನೋಡಿ ಇಲ್ಲೆಲ್ಲ ಕೆಲವೆಲ್ಲ ಈಗ ಇಲ್ಲಿ ಕಾಣಿಸ್ತಾ ಇದೆ. ಈಗ ರೋಗ ಏನಿಲ್ಲ, ಈ ಥರ ಏನಾದರೂ ಕಾಣಿಸ್ಕೊಂಡ್ರೆ ನೀವು ನೀವು ಟೆಬುಕೊನಜಾಲು ಅಥವಾ ಜಾಕ್ಸಿಸ್ಟ್ರಾಬಿನ ಸಿಂಪರಣೆ ಮಾಡಿಕೊಂಡ್ರೆ ಸಾಕು, ಬೆಳೆ ಚೆನ್ನಾಗಿದೆ.
ಹಾಂ, ಸರಿ ಸರಿ ಸರಿ.
ಈ ಸಾಯಿಲ್ ಕೇರು ಮೈಕ್ರೋಮ್ಯಾಕ್ಸನ್ನು ನೀವು ಡ್ರಿಪ್ಪಲ್ಲಿ ಬಿಟ್ಟಿದ್ದೀರಲ್ವ, ಇದ್ರ ಬಗ್ಗೆ ನಿಮ್ಮ ನೀವು ಡ್ರಿಪ್ಪಲ್ಲಿ ಬಿಟ್ಟಿದ್ದು ಎಷ್ಟು ಬಿಟ್ಟರೆ, ಯಾವಾಗ ಬಿಟ್ಟರೆ ಅದನ್ನು ಒಂಚೂರು ಹೇಳಿ.
ಇದು ಫಸ್ಟು ಸಾಲ್ದು ಮಾಡೋಕ್ಕೆ ಮುಂಚೆ ಒಂದೂವರೆ ತಿಂಗಳಲ್ಲಿ ಬಿಟ್ಟರೆ, ಆಮೇಲೆ ಒಂದೂವರೆ ತಿಂಗಳಾದ್ಮೇಲೆ ಆಮೇಲೆ ಮತ್ತೆ ಕ್ಯಾನ್ಗಳು ಬಿಟ್ಟರೆ ಚೆನ್ನಾಗಿ ಇಳುವರಿ ಬರ್ತಾಯಿದೆ, ಚೆನ್ನಾಗಿದೆ. ಅದು ಬಿಟ್ಟ ಮೇಲೆ ಚೆನ್ನಾಗಿ ಗ್ರೀನ್ನೆಶು ತೋಟ ಚೆನ್ನಾಗಿ ಬರ್ತಾಯಿದೆ.
ಹ್ಞೂ ಹ್ಞೂ ಗ್ರೀನಿಶ್ ಎಲ್ಲ ಇದೆ.
ಮರಿ ಗಿಡಗಳಲ್ಲಿ ಮರಿಗಳು ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ತೋಟನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ.
ಹ್ಞೂ,
ನಾವು ರೋಸ್ಗೂ ಬಿಡ್ತಾಯಿದ್ದೀವಿ, ಇದಕ್ಕೂ ಬಿಡ್ತಾಯಿದ್ದೀವಿ. ಚೆನ್ನಾಗಿದೆ ಪ್ರಾಡಕ್ಟು, ಎಲ್ಲ ರೈತರು ಬಾಂಧವರು ಬಳಸ್ಬೋದು, ಚೆನ್ನಾಗೇ ಬರ್ತಾಯಿದೆ, ಇಳುವರಿ ಚೆನ್ನಾಗಿ ಬರುತ್ತೆ. ಶೈನಿಶು ಗ್ರೀನಿಶು ಹೂಗೆ ರೋಸಲ್ಲಾಗಲಿ ಶುಂಠಿಯಲ್ಲಾಗಲಿ ಚೆನ್ನಾಗಿ ಇಳುವರಿನೂ ಬರುತ್ತೆ. ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ಎಲ್ಲ ಎಲ್ಲರೂ ಬಿಟ್ಟು ಚೆನ್ನಾಗಿ ಇಳುವರಿ ಬರುತ್ತೆ, ಎಲ್ಲರೂ ಬಿಡ್ರಿ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನಮಸ್ಕಾರ.
ಹಾಂ, ನಮಸ್ತೆ.